ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama channel ಅನ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಬೆಂಬಲಿಸಿ. ಇಡೀ ದೇಶದಲ್ಲಿ ರಾಮನ ಜಪ ಶುರುವಾಗಿದೆ. ayodhya ಯ ರಾಮ ಮಂದಿರದ ಉದ್ಘಾಟನೆಯನ್ನ ಕಣ್ತುಂಬಿಕೊಳ್ಳುವ ಖುಷಿಯಲ್ಲಿದ್ದಾರೆ. ಆದರೆ ಒಂದಷ್ಟು ಮಂದಿ ರಾಮ ಮಂದಿರದ ಉದ್ಘಾಟನೆಯ ಸಮಯದಲ್ಲಿ ದೊಡ್ಡ ಅನಾಹುತವನ್ನ ಮಾಡುವ ಪ್ಲಾನ್ ಮಾಡ್ತಾ ಇದೆ. ರಾಮ ಮಂದಿರಕ್ಕೆ ಬಾಂಬ್ ಇಡುವ ಸಂಚು ಕೂಡ ರೂಪಿಸಲಾಗ್ತಾ ಇದೆ. ಅಷ್ಟೊಂದು ಜನಸಾಗರ, ವಿಐಪಿಗಳ ಆಗಮನ, ಸಾಧು ಸಂತರು, ಭಕ್ತರು, ಇವರೆಲ್ಲರ ನಡುವೆ ಯಾವ ರೂಪದಲ್ಲಿ ಭಯೋತ್ಪಾದಕರು ದಾಳಿ ನಡೆಸೋಕೆ ಪ್ಲಾನ್ ಮಾಡ್ತಾರೆ ಅನ್ನೋದನ್ನ ಊಹಿಸೋದಕ್ಕೂ ಸಾಧ್ಯ ಇಲ್ಲ ಬಿಡಿ. ಕೇಂದ್ರ ಗುಪ್ತಚರ ಇಲಾಖೆ ಕೂಡ ಸರ್ಕಾರಕ್ಕೆ ಇಂಥದ್ದೊಂದು ಸಂಚು ನಡೀತಿರೋದ್ರ ಬಗ್ಗೆ ಮಾಹಿತಿ ನೀಡಿದೆ. ಕೇಂದ್ರ ಸರ್ಕಾರ ತುರ್ತು ಸಭೆಗಳನ್ನ ನಡೆಸ್ತಾ ಇದೆ. ಈ ಕಡೆ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಕೂಡ ayodhya ಯಲ್ಲಿ ಚಕ್ರವ್ಯೂಹವನ್ನೇ ರಚಿಸ್ತಿದ್ದಾರೆ. ಭಾರತದ ಸೇನೆ ಹಾಗೂ ಯೋಗಿ ರಾಜ್ಯದ ಪೊಲೀಸರನ್ನ ದಾಟಿ ಉಗ್ರರು ಬರೋದು ಅಷ್ಟು ಸುಲಭದ ಮಾತಂತೂ ಖಂಡಿತ ಅಲ್ಲ. ayodhya ಯಲ್ಲಿ ಈಗ ಒಂದು ಕಡ್ಡಿ ಅಲ್ಲಾಡಿದ್ರೂ ಕೂಡ ಪೊಲೀಸರ ಗಮನಕ್ಕೆ ಬರುತ್ತೆ. 30,000 ಸೈನಿಕರು ayodhya ಯಲ್ಲಿ ಗಲ್ಲಿ ಗಲ್ಲಿಯಲ್ಲಿ ನಿಂತು ಕಾವಲು ಕಾಯ್ತಾ ಇದ್ದಾರೆ. ಅವರ ಜೊತೆಗೆ 8,000 ಉತ್ತರ ಪ್ರದೇಶದ ಪೊಲೀಸರು ಕೂಡ ಕಾವಲಿದ್ದಾರೆ. ಸ್ಪೆಷಲ್ ಟಾಸ್ಕ್ ಫೋರ್ಸ್ ಯಾವ ಅನಾಹುತವೂ ಆಗದಂತೆ ಹಗಲು ರಾತ್ರಿ ನೋಡ್ಕೊಳ್ತಾ ಇದೆ. ayodhya ಫುಲ್ ಅಲರ್ಟ್ ಆಗಿದೆ. ಟ್ಯಾಕ್ಸಿ, ರಿಕ್ಷಾ ಡ್ರೈವರ್ಗಳಿಂದ ಹಿಡಿದು ಹೋಟೆಲ್ ಸಿಬ್ಬಂದಿಗಳನ್ನ ಕೂಡ ವೇರಿಫಿಕೇಶನ್ ಮಾಡಲಾಗ್ತಾ ಇದೆ. ayodhya ಯ ಏರ್ಪೋರ್ಟ್ ಹಾಗೂ ರೈಲ್ವೆ ನಿಲ್ದಾಣದಲ್ಲಿ ಸೆಕ್ಯೂರಿಟಿ ಸಿಕ್ಕಾಪಟ್ಟೆ ಹೈ ಆಗಿದೆ. ಇಡೀ ayodhya ಸಿಟಿ ತುಂಬಾ ಸುಮಾರು 10,000 ಸಿಸಿ ಕ್ಯಾಮೆರಾಗಳು ಪ್ರತಿಯೊಬ್ಬರ ಚಲನವಲನಗಳನ್ನ ಗಮನಿಸ್ತಾ ಇದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ವಿಸಿಟರ್ಸ್ಗಳನ್ನ ಸ್ಕ್ಯಾನ್ ಮಾಡುತ್ತೆ. ಅನುಮಾನಾಸ್ಪದವಾಗಿ ಕಂಡ ಕೂಡಲೇ ಅಲಾರಂ ಹೊಡೆದುಕೊಳ್ಳುತ್ತೆ. ಅಷ್ಟರಲ್ಲಿ ಸೆಕ್ಯೂರಿಟಿ ಏಜೆನ್ಸಿ ಅಲರ್ಟ್ ಆಗ್ತಾರೆ, ಸಿಚುವೇಶನ್ ಅನ್ನ ಫಾಲೋ ಮಾಡ್ತಾರೆ. ಬರೀ ayodhya ಸಿಟಿ ಒಳಗೆ ಅಷ್ಟೇ ಅಲ್ಲ, ಸಿಟಿಯಿಂದ ಹೊರಗೆ ಗಡಿ ಭಾಗದಲ್ಲಿ ಭದ್ರತೆ ಹೆಚ್ಚಾಗಿದೆ. ಇನ್ನು ಈ ayodhya ಯ ಸುತ್ತಮುತ್ತ ಆಕಾಶದಲ್ಲಿ ಒಂದು ಡ್ರೋನ್ ಕೂಡ ಹಾರಾಡೋ ಹಾಗಿಲ್ಲ.
ಒಂದಷ್ಟು ಕಿಲೋಮೀಟರ್ ದೂರದಲ್ಲಿ ಆಕಾಶದಲ್ಲಿ ಏನಾದ್ರೂ ayodhya ಕಡೆ ಹಾರಿ ಬಂದ್ರೂ ಅದನ್ನ ಜಾಮ್ ಮಾಡಲಾಗುತ್ತೆ. ಭೂಮಿ ಮತ್ತು ಆಕಾಶ ಎರಡೂ ಕಡೆ ಕೂಡ ಸೆಕ್ಯೂರಿಟಿ ಫುಲ್ ಟೈಟ್ ಆಗಿದೆ. ayodhyaಗೆ ಬೆದರಿಕೆ ಹಾಕಿರುವ ಉಗ್ರರು ಅಫ್ಘಾನಿಸ್ತಾನ ಹಾಗೂ ಪಾಕಿಸ್ತಾನದಿಂದ ನೇಪಾಳದ ಮೂಲಕ ಗಡಿ ದಾಟಿ ಬರೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಆ ಗಡಿ ಭಾಗದಲ್ಲಿ ಭದ್ರತೆಯನ್ನ ಜಾಸ್ತಿ ಮಾಡಲಾಗಿದೆ. ಉತ್ತರ ಪ್ರದೇಶ 570 ಕಿಲೋಮೀಟರ್ನಷ್ಟು ನೇಪಾಳದೊಂದಿಗೆ ಗಡಿ ಹಂಚಿಕೊಂಡಿದೆ. ಅಲ್ಲೆಲ್ಲ ಗುಪ್ತಚರ ತಂಡಗಳನ್ನ ನಿಯೋಜನೆ ಮಾಡಲಾಗಿದೆ. ಎಲ್ಲೂ ಯಾವ ಮಿಸ್ಟೇಕ್ ಕೂಡ ಆಗ್ಬಾರ್ದು, ಹಾಗೆ ಮುತುವರ್ಜಿ ವಹಿಸಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಒಂದಿದೆ. ಹೊರಗಿನಿಂದ ಎಷ್ಟೇ ಪೊಲೀಸರನ್ನ ಹಾಗೂ ಸೇನೆಯನ್ನ ನಿಯೋಜಿಸಿದ್ರು ಕೂಡ ಸ್ಥಳೀಯರ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಊರಿನ ಪ್ರತಿ ರಸ್ತೆ ಮನೆಗಳು ಕೂಡ ಅವರಿಗೆ ಗೊತ್ತಿರುತ್ತೆ. ಅದಕ್ಕಾಗಿ ಯುಪಿಯ ಪೊಲೀಸರು ayodhyaಯ ನಿಷಾದ್ ಕಮ್ಯುನಿಟಿ ಬಳಿ ಸಹಾಯ ಕೇಳಿದ್ದಾರೆ. ನಿಷಾದ್ ಅನ್ನೋದು ಒಂದು ಬುಡಕಟ್ಟು ಸಮುದಾಯ. ಉತ್ತರ ಪ್ರದೇಶ ಮತ್ತು ಬಿಹಾರದಲ್ಲಿ ಕಾಣಿಸ್ಕೊಳ್ತಾರೆ. ayodhyaಯಲ್ಲಿರೋ ಹಿರಿಯ ಪೊಲೀಸ್ ಅಧಿಕಾರಿಗಳು ಇವರ ಜೊತೆಗೆ ಮೀಟಿಂಗ್ ಮಾಡಿದ್ದಾರೆ. ನಿಷಾದ್ ಕಮ್ಯುನಿಟಿಯನ್ನ ಯುಪಿ ಪೊಲೀಸರು ayodhya ಭದ್ರತೆಗೆ ಬಳಸ್ಕೊಂಡಿದ್ದಾರೆ. ಸರಾಯು ನದಿ ಮತ್ತು 7 ಘಾಟ್ಗಳಲ್ಲಿ ಈ ನಿಷಾದ್ ಕಮ್ಯುನಿಟಿಯವರನ್ನ ಕಾವಲಿಗೆ ನೇಮಕ ಮಾಡಿದ್ದಾರೆ. ಈ ರಾಮನಿಗೂ ನಿಷಾದ್ಗೂ ಸಂಬಂಧ ಇದೆ. ಆಗ್ಲೇ ಹೇಳ್ದಾಗೆ ಇದೊಂದು ಹಳೆಯ ಆದಿವಾಸಿ ಸಮುದಾಯ. ಇದೇ ಸಮುದಾಯದ ನಿಷಾದ್ ರಾಜ್ ರಾಮಾಯಣದಲ್ಲಿ ರಾಮನಿಗೆ ಆಪ್ತನಾಗಿದ್ದ. ರಾಮ ಹಾಗೂ ಸೀತೆ ಗಂಗಾ ನದಿಯನ್ನ ದಾಟುವಾಗ ಸಹಾಯ ಮಾಡಿದ್ದ. ನಿಷಾದ್ ರಾಜ್ಗೆ ರಾಮನ ಮೇಲೆ ಎಷ್ಟು ಭಕ್ತಿ ಇತ್ತೋ ಅಷ್ಟೇ ಭಕ್ತಿ ಆತನ ಸಮುದಾಯದವರಿಗೆ ಈಗಲೂ ಇದೆ. ಇವತ್ತು ayodhyaಯಲ್ಲಿ ರಾಮನನ್ನ ಕಾಪಾಡೋದಕ್ಕೆ ಖುದ್ದು ಆ ಸಮುದಾಯವೇ ಪೊಲೀಸರಿಗೆ ಸಹಾಯ ಮಾಡ್ತಾ ಇದೆ. ayodhyaಗೆ ಬಾಂಬ್ ಹಾಕ್ತೀವಿ, ayodhyaಯಲ್ಲಿ ಅನಾಹುತ ಮಾಡ್ತೀವಿ ಅಂದ್ಕೊಂಡಿರೋ ಭಯೋತ್ಪಾದಕರಿಗೆ ಇಷ್ಟು ಭದ್ರತೆ ದಾಟಿ ಬರೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಎಲ್ಲವೂ ಅಂದ್ಕೊಂಡಂತೆ ಸುರಕ್ಷಿತವಾಗಿ ರಾಮ ಮಂದಿರದ ಉದ್ಘಾಟನೆ ನಡೆಯುತ್ತೆ. ಅದನ್ನ ನೋಡಿ ಕಣ್ತುಂಬಿಕೊಳ್ಳೋಣ. ಜೈ ಶ್ರೀರಾಮ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikramaದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.